ಎಲ್ಲರಿಗೂ Yashodha Adige Maneಗೆ ಸ್ವಾಗತ. ನಾನಿವತ್ತು ನುಗ್ಗೆಕಾಯಿ ಪಲ್ಯ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇದು ಸಿಂಪಲ್ ಆಗಿ ಸೈಡ್ ಡಿಶ್ಗೆ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಇಲ್ಲಿ ತೋರಿಸಿರುವಂತಹ ಎಲ್ಲ ಪದಾರ್ಥಗಳನ್ನು ಕೂಡ ನಾನು ಇವತ್ತಿನ ಪಲ್ಯಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾ ಇದಕ್ಕಿಂತ ಮುಂಚೆ ನಾನು ನುಗ್ಗೆಕಾಯಿನ ಸುಮಾರು ಒಂದು ನೈಂಟಿ ಫೈವ್ ಪರ್ಸೆಂಟಷ್ಟು ಉಪ್ಪು ಮತ್ತು ಅರಿಶಿನ ಹಾಕಿ ನುಗ್ಗೆಕಾಯಿನ ಬೇಯಿಸಿಟ್ಕೊಂಡಿದ್ದೀನಿ. ಅದರ ನೀರು ಕೂಡ ವೇಸ್ಟ್ ಮಾಡಬೇಡಿ, ಅದನ್ನು ಕೂಡ ಸಪ್ರೇಟಾಗಿ ಎತ್ತಿಟ್ಕೊಳ್ಳಿ, ಯಾಕಂದರೆ ಅದನ್ನು ಯೂಸ್ ಆಗುತ್ತೆ. ಕುಕ್ಕರ್ಗೆಲ್ಲ ಹಾಕಬೇಡಿ. ಒಂದು ಸ್ವಲ್ಪ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸು ಚೆನ್ನಾಗಿ ಕುಕ್ ಬೇಯಿಸಿದ್ರೆ ನುಗ್ಗೆಕಾಯಿ ಬೇಗ ಬೆಂದು ಬಿಡುತ್ತೆ. ನಾನಿಲ್ಲಿ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಮ ಮೆಂತ್ಯ, ಜೀರಿಗೆ ತೊಗೊಂಡಿದ್ದೀನಿ. ಸ್ವಲ್ಪ ಹಿಂಗು ಕೂಡ ಹಾಕಿದ್ದೀನಿ. ಹಿಂಗು ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಮತ್ತು ನಾನು ಇದಕ್ಕೆ ಒಂದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನನಗೆ ನಾನು ಮಾಡ್ತಿರೋದು ಎರಡೇ ನುಗ್ಗೆಕಾಯಿಗೆ ಆಗಿರೋದ್ರಿಂದ ಒಂದು ಹಸಿಮೆಣ್ಸಿನ್ಕಾಯಿ ಸಾಕು. ಯಾಕಂದರೆ ನಾನು ರೆಡ್ ಚಿಲ್ಲಿ ಪೌಡರ್ ಯೂಸ್ ಮಾಡೋದ್ರಿಂದ ಖಾರ ಸಾಕು ನಮಗೆ. ನೀವು ಜಾಸ್ತಿ ಖಾರ ಬೇಕು ಅಂತ ಆಯಿತು ಅಂತ ಅಂದರೆ ನೀವು ಬೇಕಾದರೆ ಇನ್ನೊಂದು ಹಸಿಮೆಣ್ಸಿನ್ಕಾಯಿ ಹಾಕೋಬೋದು. ನನಗೆ ಖಾರ ಸಾಕಿಷ್ಟು. ಮತ್ತು ನಾನು ಬರೀ ಇಲ್ಲಿ ಎರಡೇ ನುಗ್ಗೆಕಾಯಿ ಯೂಸ್ ಮಾಡೋದ್ರಿಂದ ಸ್ವಲ್ಪ ಸಾಕು. ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ತಿರೋದ್ರಿಂದ ನನಗೆ ಎಷ್ಟು ಬೇಕೋ ಅಷ್ಟು ನಾನು ಯೂಸ್ ಮಾಡ್ತಾಯಿದ್ದೀನಿ. ನೀವು ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತೀನಿ ಅಂದರೆ ಸ್ವಲ್ಪ ಖಾರ, ಉಪ್ಪು ಎಲ್ಲ ಜಾಸ್ತಿ ಮಾಡ್ಕೊಳ್ಳಿ. ಸೊ ಇದಕ್ಕೆ ನಾನು ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಮತ್ತು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ನಾನು ನುಗ್ಗೆಕಾಯಿಗೂ ಕೂಡ ಉಪ್ಪು ಹಾಕಿರ್ತೀನಿ. ಸೊ ಅದರಿಂದ ಉಪ್ಪನ್ನ ಈ ಟೈಮ್ನಲ್ಲಿ ನೋಡ್ಕೊಳ್ಳಿ. ಇದಕ್ಕೆ ನಾನು ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಕಂದು ಬಣ್ಣಕ್ಕೆ ಬಂದು ಆದಮೇಲೆ ಟೊಮೊಟೊ ಹಾಕ್ತೀವಿ. ಟೊಮೊಟೊ ಬಂದು ತುಂಬ ಸ್ಮ್ಯಾಶ್ ಆಗಬೇಕು, ಇದು ಹಾಗೆ ಇಡಬಾರ್ದು. ಅದು ಸ್ಮ್ಯಾಶ್ ಆಗೋವರೆಗೂ ಕೂಡ ನೀವು ಇದನ್ನು ಫ್ರೈ ಮಾಡಬೇಕು. ಆವಾಗ ಇದಕ್ಕೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಚೆನ್ನಾಗಿ ಫ್ರೈ ಆಯಿತು ಅಂತಂದರೆ ಅದು ಟೊಮೊಟೊ ಗೊತ್ತಾಗ್ಬಿಡುತ್ತೆ ನಿಮಗೆ, ಅದು ಈ ಥರ ಹಾಕಬೇಕು. ನಾನು ಇದಕ್ಕೆ ಪೌಡರ್ ಕೂಡ ಹಾಕ್ಕೊಂಡಿದ್ದೀನಿ. ಪೌಡರ್ ಹಾಕಿರೋದು ಸ್ಕಿಪ್ ಆಗಿದೆ. ರೆಡ್ ಚಿಲ್ಲಿ ಪೌಡರ್, ಧನಿಯಾ ಪೌಡರ್, ಗರಂ ಮಸಾಲ, ಸ್ವಲ್ಪ ಸಾಂಬಾರು ಪುಡಿ ತೊಗೊಂಡಿದ್ದೀನಿ, ಸ್ವಲ್ಪ ಅರಿಶಿನ ಕೂಡ ತೊಗೊಂಡಿದ್ದೀನಿ. ಈ ಪೌಡರ್ನ ನಾನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಈಗ ಹಾಕಿದ ನೀರು ಬಂದು ನಾನು ನುಗ್ಗೆಕಾಯಿ ಬೇಯಿಸಿರುವಂತಹ ನೀರು, ಅದನ್ನು ಹಾಕ್ಕೊಂಡು ನುಗ್ಗೆಕಾಯಿನೂ ಕೂಡ ಏನು ಬೆಂದಿರುವಂತಹ ನುಗ್ಗೆಕಾಯಿನೂ ಕೂಡ ಹಾಕಿ ನಾನು ಸ್ವಲ್ಪ ಮಿಕ್ಸ್ ಮಾಡ್ತಿದ್ದೀನಿ. ಮಿಕ್ಸ್ ಮಾಡಿ ಅದ್ರ ಮೇಲಿರುವಂತಹ ನೀರೇನಿರುತ್ತಲ್ಲ ಅದೆಲ್ಲ ಡ್ರೈ ಆಗೋವರೆಗೂ ಕೂಡ ಅದು ಫ್ರೈ ಆಗೋದಕ್ಕೆ ಬಿಡಬೇಕು. ಈ ಥರ ನೀರಿದೆ ಅಂತ ಏನು ತೊಂದರೆ ಇಲ್ಲ, ಇದು ಡ್ರೈ ಆಗುತ್ತೆ. ಸೊ ಒಂದು ಒಂದು ಐದರಿಂದ ಆರು ಏಳು ನಿಮಿಷದೊಳಗಡೆ ಇವೆಲ್ಲ ಡ್ರೈ ಆಗಿಬಿಡುತ್ತೆ. ಅವಾಗವಾಗ ನೋಡ್ಕೊಳ್ತಾರಿ, ತಳ ಹಿಡಿದು ಬಿಡುತ್ತೆ. ತಳ ಹಿಡಿಯೋದಕ್ಕೆ ಬಿಡಬೇಡಿ. ಡ್ರೈ ಆಗೋದಕ್ಕೆ ಸ್ಟಾರ್ಟ್ ಆದಮೇಲೆ ಇನ್ನೇನು ಕೊನೆ ಇನ್ನು ಸ್ವಲ್ಪ ಇದೆ ಅನ್ನೋ ಟೈಮ್ನಲ್ಲಿ ನಾವು ಕಾಯಿ ತುರಿ ಹಾಕೋಬೇಕಾಗುತ್ತೆ. ಕಾಯಿ ತುರಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಕಾಯಿ ತುರಿ ಕೂಡ ತುಂಬ ಟೇಸ್ಟ್ ಕೊಡುತ್ತೆ ಇದಕ್ಕೆ. ಇಷ್ಟು ಡ್ರೈ ಆದಮೇಲೆ ನಾನು ಕಾಯಿ ತುರಿ ಹಾಕ್ತಾ ಇದ್ದೀನಿ. ಇದು ಒಂದು ಸ್ವಲ್ಪ ಈ ಥರ ಮಿಕ್ಸ್ ಆಯಿತು ಅಂದರೆ ಅದು ಫುಲ್ ಡ್ರೈ ಆಗಿಬಿಡುತ್ತೆ. ನೀವು ರಸಮ್ಮು, ಬೇಳೆ ಸಾಂಬಾರು ಈ ಥರದ್ದು ಏನಾದರೂ ಮಾಡಿದ್ರೆ ಸೈಡಾಗಿ ಸೈಡಿಗೆ ಪಲ್ಯ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನನ್ನ ಚಾನಲ್ನ ಫಸ್ಟ್ ಟೈಮು ನೀವು ನೋಡ್ತಾ ಇತ್ತು ಅಂದರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. Thank you.